ಅಷ್ಟಕ್ಕೂ ಇಲ್ಲಿವರೆಗೂ ಮೂರು ಬಾರಿ RSS ಮೇಲೆ ಬ್ಯಾನ್ ಅನ್ನೋ ಒಂದು ನಿರ್ಧಾರವನ್ನ ಹಾಕಲಾಗಿತ್ತು. ಮೂರು ಬಾರಿ ನ್ಯಾಯಾಲಯಕ್ಕೆ ಹೋದ್ರು, ಆ ಬ್ಯಾನ್ ಅನ್ನ ರದ್ದುಪಡಿಸಲಾಯ್ತು. ಈಗ ಹರಿಪ್ರಸಾದ್ ಅವ್ರು ಹೇಳ್ತಾರೆ, ಆ ಬ್ಯಾನ್ ಅನ್ನ ರದ್ದುಪಡಿಸಿದಾಗ, ಬ್ಯಾನ್ ಅನ್ನ ಹಿಂಪಡೆದಾಗ ನ್ಯಾಯಾಲಯ ಹಾಕಿದಂತ ಷರತ್ತುಗಳನ್ನ RSS ಪಾಲಿಸ್ತಾ ಇಲ್ಲ. ಅದಕ್ಕೆ ct ravi ಅವರು ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಇವ್ರೇನಂದ್ರು, ಅವ್ರು ಅದಕ್ಕೆ ಏನಂದ್ರು ಕೇಳೋಣ.
ಅದೇ ವಿಶ್ವಗುರು ಕಾಂಗ್ರೆಸ್ ಮುಕ್ತ ಭಾರತ್ ಅಂತ ಇದ್ರು, ಅವ್ರ ಚೇಲ ಕಾಂಗ್ರೆಸ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮಂಗಳೂರಲ್ಲಿ ಇವ್ರನ್ನ ಮಂಪರ್ ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ P F I S D P I ಜೊತೆ ಯಾರು ಸಂಬಂಧ ಇದೆ ಅಂತ ಹೇಳಿ. ಮತ್ತೆ ತತ್ಕ್ಷಣವೇ ನಳಿನ್ ಕುಮಾರ್ ಕಟೀಲ್ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು, ಆಗ ಗೊತ್ತಾಗುತ್ತೆ ಏನೇನು ಬ್ಯಾನ್ ಮಾಡಬೇಕು ಅಂತ. ಎಂಟು ವರ್ಷ ಆಯ್ತು ಇವ್ರು ಸರ್ಕಾರಕ್ಕೆ ಬಂದು, ಡಬಲ್ ಇಂಜಿನ್ ಸರ್ಕಾರ ಕೂಡ ಬಂದು ನಾಲ್ಕು ವರ್ಷ ಆಯ್ತು. ಇವ್ರೇನು ಕೈಗೆ ಗೋರಂಟಿ ಹಾಕೊಂಡಿದ್ರ? ಇದು ಸುಮ್ಮನೆ ಜುಗಲ್ಬಂದಿ ಅಷ್ಟೇ. ಗುಜರಾತಲ್ಲಿ ಚುನಾವಣೆ ಆಗೋ
ಟೋಪಿ ಕಂಪನಿಗಳ I P O ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ I P O ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ I P O ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ಸಂದರ್ಭದಲ್ಲಿ ನೀವು ಆ ಕ್ರೊನಾಲಜಿಕಲ್ ಇವೆಂಟ್ಸ್ ನೋಡಿ, ಯಾವಾಗ ಯಾವಾಗ ಗುಜರಾತ್ ಚುನಾವಣೆ ಬರುತ್ತೆ ಆವಾಗ ಆವಾಗ ನರೇಂದ್ರ ಮೋದಿ ಅವ್ರಿಗೆ ಜೀವಕ್ಕೆ ಭಯ ಇದೆ ಅಂತೇಳಿ ಪಬ್ಲಿಸಿಟಿ ಕೊಡ್ತಾರೆ, ಪ್ರಚಾರ ಗಿಟ್ಟಿಸ್ಕೊಂಡು ಅಲ್ಲಿ ಓಟ್ ಬೇಟೆಗೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಇದೆ. ನಾವು ಏನು ಮಾಡಬೇಕು ಮಾಡಬಾರ್ದು ಅಂತ ಹೇಳಿ ಈ ಲೂಟಿ ರವಿ ಹತ್ರ ನಾವು ಕೇಳಬೇಕಾದಿಲ್ಲ. ನಮ್ಗೆ ಏನು ಬೇಕು ಅದು ನಾವು ಪ್ರಜಾಪ್ರಭುತ್ವ ಇದು, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ಸಂವಿಧಾನದ ಚೌಕಟ್ಟಿನಲ್ಲಿ ನಡೀತಕ್ಕಂಥದ್ದು. ಮೊದಲು ಅವ್ರಿಗೆಲ್ಲ ಸಂವಿಧಾನಕ್ಕೆ ಗೌರವ ಕೊಡೋದು ಕಲಿಯಕ್ಕೆ ಹೇಳಿ, ಆಮೇಲೆ ಬೇರೆ ವಿಚಾರ ಮಾತಾಡಿ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ, ದೇಶಭಕ್ತ ಸಂಘಟನೆ. ದೇಶದ ಮೇಲೆ ಬಾಹ್ಯ ಆಕ್ರಮಣ ನಡೆದಾಗ ದೇಶದ ರಕ್ಷಣೆಗೆ ಬಂದಿದ್ದು RSS. ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ದೇಶದ ನೆರವಿಗೆ ಬಂದಿದ್ದು R S S. R S S ಪ್ರೇರಿತವಾಗಿರ್ತಕ್ಕಂಥ ಶಾಲೆಗಳು ದೇಶದುದ್ದಗಲಕ್ಕೂ ನಡೀತಾ ಇದ್ದಾವೆ. RSS ಸ್ವಯಂ ಸೇವಕರೇ ದೇಶದ ಪ್ರಧಾನಿಯಾಗಿದ್ದಾರೆ. ನಾನು ಒಬ್ಬ ಸ್ವಯಂ ಸೇವಕ, ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀನಿ. ಬ್ಯಾನಿಗೆ ಒಂದು ಕಾರಣ ಬೇಕಲ್ಲ. ದೇಶಭಕ್ತಿ ಮತ್ತು ದೇಶದ್ರೋಹ ಎರಡರ ನಡುವಿನ ವ್ಯತ್ಯಾಸ ಗೊತ್ತಿಲ್ವೇನು ಇವರಿಗೆ? ಹರಿಪ್ರಸಾದ್ ಸರ್ಟಿಫಿಕೇಟ್ ನಂಗೆ ಬೇಕಾಗಿಲ್ಲ. ಹರಿಪ್ರಸಾದ್ ರೀತಿಯಲ್ಲಿ ನಾನು ಕೋತ್ವಾಲ್ ರಾಮಚಂದ್ರನ್ ಶಿಷ್ಯ ಅಲ್ಲ. ನನ್ನ ಹಿಂದ್ಗಡೆ ಹಪ್ತಾ ವಸೂಲಿ ಮಾಡಿದ ಕ್ಯಾರೆಕ್ಟರ್ ಇಲ್ಲ ನಂದು, ಕ್ಯಾರೆಕ್ಟರ್ ಇಲ್ಲ ನಂದು. ಹರಿಪ್ರಸಾದಿಂದ ನಂಗೆ ಸರ್ಟಿಫಿಕೇಟ್ ಬೇಡ. ನಾನೇನು ಅನ್ನೋದು ಚಿಕ್ಕಮಗಳೂರು ಜನರಿಗೆ ಗೊತ್ತು. ನನಗೆ ಹರಿಪ್ರಕಾ ಹರಿಪ್ರಸಾದ್ ಸರ್ಟಿಫಿಕೇಟ್ ಕೊಡಬೇಕಾದ ಅವಶ್ಯಕತೆ ಇಲ್ಲ. ನನ್ನನ್ನು ನಾಲ್ಕು ಸರಿ ಜನ ಗೆಲ್ಲಿಸಿದ್ದಾರೆ. ಇವತ್ತಿನವರೆಗೂ ಒಂದೇ ಒಂದು ಚುನಾವಣೆಯಲ್ಲಿ ಹರಿಪ್ರಸಾದ್ ಗೆದ್ದಿಲ್ಲ, ಗೆಲ್ಲಕ್ಕೆ ಸಾಧ್ಯನೂ ಇಲ್ಲ. ಒಂದೇ ಒಂದು ಚುನಾವಣೆಯಲ್ಲಿ ಕಾರ್ಪೊರೇಷನ್ನಿಂದ ಹಿಡಿದು ಪಾರ್ಲಿಮೆಂಟ್ನವರೆಗೂ ಒಂದು ಚುನಾವಣೆಯಲ್ಲೂ ಹರಿಪ್ರಸಾದ್ ಗೆದ್ದಿಲ್ಲ, ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮುಖ ನೋಡಿ ಯಾರು ಓಟು ಹಾಕಲ್ಲ. ಹಫ್ತಾ ಗ್ಯಾಂಗಿನ ಲೀಡರ್ಗಳೆಲ್ಲ ಪೊಲಿಟಿಕಲ್ ಲೇಬಲ್ ಅಂಟಿಸ್ಕೊಂಡ್ರೆ ಲೀಡರ್ ಹಾಕಾಗತ್ತೇನ್ರಿ? ಅವರೆಲ್ಲ ಹಪ್ತಾ ವಸೂಲಿ ಗ್ಯಾಂಗಿನ ಒಂದು ಕಾಲದಲ್ಲಿ ಹಪ್ತಾ ವಸೂಲಿ ಗ್ಯಾಂಗ್ನಲ್ಲಿ ಇದ್ದವರು.